ಹಿತಾಸಕ್ತಿ ಗ್ರೂಪ್ಗಳಿದೆ, ಅದೇನೆ ಕೊಡ್ತೀಯಾ ಇಲ್ಲ ಅಂದ್ರೆ ನೋಡೋ ನೂರು ಕಾಮೆಂಟ್ ಹಾಕ್ತೀನಿ ಕೊಡ್ತೀಯಾ ಅಂತ ಫೋನ್ ಮಾಡ್ತಾರೆ ಸರ್. ಖಂಡಿತ ತಾಕತ್ತಿದೆಯಾ? ಏ ಚಂದ್ರು ಕಬ್ಜಾ ಮಾಡಿದ್ಯಾ ನೀನು, ಇದು ಕತೆ ಚೆನ್ನಾಗಿಲ್ಲ. ಫೇಕ್ ಅಕೌಂಟ್ಗಳಿಂದ ಅವ್ನಿಗೆ ಅಪ್ಪ ಅಮ್ಮನೇ ಗತಿ ಇರಲ್ಲ ಸರ್. ಅಪ್ಪ ಅಮ್ಮ ಗತಿ ಇರೋ ನಂಬರ್ ಹಾಕ್ಬೇಕು ಸರ್, ಅದು ಕ್ರಿಟಿಕ್ ಅಂತ ತಾಕತ್ತಂದರೆ. ಅಪ್ಪ ಅಮ್ಮ ಗತಿ ಇಲ್ದಿರೋ ನೂರು ಅಕೌಂಟ್ ಮಾಡಿಕೊಂಡು ಟಪ ಟಪ ಯಾವ ಹತ್ರ ಒಂದು ಸರ್ ಎಷ್ಟು ಐವತ್ತು ರೂಪಾಯಿ ನೂರು ರೂಪಾಯಿಗೆ ಟಪ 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 ನೂರು ಕಮೆಂಟ್ ಹಾಕ್ತಾನೆ ಸರ್. ಮೊಬೈಲ್ ಇದೆ ಅಂತ ಕಾಮೆಂಟು, ಬಾಯಿ ಇದೆ ಅಂತ ಮಾತು ಅಂತ ಕೇಳಿದ್ರಲ್ವ ಅವೆಲ್ಲ ಕಣ್ಣು ಸ್ವಲ್ಪ ಬೇಡ ಸರ್. ಎರಡು ಸಾವಿರದ ಎಂಟರಲ್ಲಿ ನಾನು ಮರೆಯಲಾರದ ಒಂದು ಘಟನೆ ಏನು ಅಂದರೆ, ನಿಮ್ಮ ತಾಜ್ ಮಹಲ್ ಸಿನಿಮಾ ನೋಡಿದ್ದೆ. ನನ್ನನ್ನು ಬಹಳವಾಗಿ ಕಾಡ್ತು. ನನ್ನ ಟ್ರ್ಯಾಕ್ ಎಲ್ಲೋ ಹೋಗ್ತಿದ್ದನ್ನು ನನ್ನ ಒಂದು ಒಳ್ಳೆ ಟ್ರ್ಯಾಕಿಗೆ ತಂತು. ಸೊ ಹಾಗಾಗಿ ನಾನು ಯಾವಾಗಲೂ ತಾಜ್ ಮಹಲ್ ಅಂತಂದರೆ ನಾನು ನಾನು ಹುಟ್ಟೋ ಮಕ್ಕಳಿಗೂ ಕೂಡ ಸ್ಪೀಚಲ್ಲಿ ಹೇಳ್ತಾರೆ, ನನ್ನ ಮಕ್ಕಳು ವಯಸ್ಕರಾಗ್ತಿದ್ದ ಹಾಗೇ, I mean ಒಂದು ಬುದ್ಧಿ ಬರ್ತಿದ್ದ ಹಾಗೇ ನಾನು ಅವ್ರಿಗೆ ತಾಜ್ ಮಹಲ್ ಸಿನಿಮಾ ತೋರಿಸ್ತೀನಿ, ನನ್ನ ಜೀವನವನ್ನು ಬದಲಾಯಿಸಿದಂಥ ಸಿನಿಮಾ. ಆ ಥರ ಒಬ್ಬ ಜಡ್ಜ್ ಸಾಹೇಬ್ರು ಹೇಳ್ತಾರೆ, ಆಗ ಅನಿಸುತ್ತೆ ಒಂದು ಸಿನಿಮಾಗೆ ಎಷ್ಟು ತಾಕತ್ತಿದೆ ಅಂತ. ಆ ಥರ ತಾಜ್ ಮಹಲ್ಲು, ಚಾರ್ಮಿನಾರು, ಮೈಲಾರಿ ಇರ್ಬೋದು, I love you ಇರ್ಬೋದು, ಈ ಥರದ್ದೆಲ್ಲ ಸಿನಿಮಾಗಳು ಮಾಡ್ಕೊಂಡು ಬಂದಂತಹ ನಿಮ್ಮ ಚಂದ್ರನ ಇಲ್ಲಿವರೆಗೂ ಇವತ್ತು ಏನು ಅಖಿಲ ಕರ್ನಾಟಕ ಆರ್ ಚಂದ್ರು ಅಭಿಮಾನಿಗಳ, ನಾನು ಅಭಿಮಾನಿಗಳು ಅನ್ಬೇಡಿ ಅಂತ ಹೇಳಿದ್ದೀನಿ, ನನ್ನ ಸ್ನೇಹಿತರು ಅಂತ ಕರೀರಿ ಅಂತ ಹೇಳಿದ್ದೀನಿ. ನಾವು ಅಭಿಮಾನಿಗಳು ಅನ್ಸ್ಕೊಳ್ಳೋ ನನಗೆ ಇಷ್ಟ ಇಲ್ಲ, ನನ್ನನ್ನು ಇಷ್ಟಪಡ್ತಾರಲ್ಲ, ನೀವು ಇಷ್ಟಪಡ್ತೀರ ಹಂಗೆ ಸ್ನೇಹಿತರು ಅಂತ ಇಷ್ಟಪಡ್ತಾರೆ. ಅಭಿಮಾನಿಗಳ ಬಳಗ ಅಂತ ಒಂದು ರಿಜಿಸ್ಟರ್ ಮಾಡಿದ್ದಾರೆ ನಮ್ಮ ಅಣ್ಣವರು ಅಡ್ವೈಸಲ್ಲಿ. ಇದು ನನಗೆ ಮೈಲಾರಿ ಆರ್ ಚಂದ್ರು ಅಭಿಮಾನಿ ಬಳಗ ಅಂತೇಳಿ ಎರಡು ಸಾವಿರದ ಹತ್ತರಲ್ಲಿ ಒಂದು ಸಂಘಟನೆಯಾಗಿ ರಿಜಿಸ್ಟರ್ ಆಗಿ ಇತ್ತು. ನಾನೇ ಎಲ್ಲ ಅವಾಯ್ಡ್ ಮಾಡಿದ್ದೆ, ನಮಗೆಲ್ಲ ಏನಕ್ಕಪ್ಪ ನಾವು ರೈತರ ಮಕ್ಕಳು, ನಾವು ಬೇಡ ಇವೆಲ್ಲ ಅಂತ. ಬಟ್ ಇವತ್ತಿನ ಕಾಲಘಟ್ಟದಲ್ಲಿ ಇವತ್ತಿನ ದಿನದಲ್ಲಿ ನೋಡಿದಾಗ ನೇರವಾಗಿ ಹೋಗೋ ಮರನ ಬೇಗ ಕಟ್ ಮಾಡ್ತಾರೆ. ನಾನು ನೋಡ್ತಿದ್ದೀನಿ, ಸುಮ್ಮ ಸುಮ್ಮನೆ ಎಲ್ಲ ಇದು ಮಾಡ್ತಾರೆ. ನಾವು ಹೆಸರು ಕೆಡಿಸ್ಕೊಂಡಿದ್ದೀವ ಸರ್, ಹೆಸರಿಗೊಂದು ಗೌರವ ಇಟ್ಕೊಂಡಿದ್ದೀವಿ, ಕೆಲಸ ಮಾಡ್ತೀವಿ, ರಾತ್ರಿಗಳು ದುಡಿತೀವಿ. ಇದ್ರ ಮಧ್ಯದಲ್ಲೂ ನಮ್ಮನ್ನು ಡಿಸ್ಟರ್ಬ್ ಮಾಡೋಂಥ ಒಂದು ದುಷ್ಟ ಶಕ್ತಿಗಳಿದ್ದಾಗ ನಮ್ಮ ಅಣ್ಣ ಈ ಥರದ್ದೆಲ್ಲ ಒಂದು ಕಾರ್ಯಕ್ರಮ ಮಾಡಿದಾಗ, ಇಲ್ಲಪ್ಪ ಇದು ನಿನಗಲ್ಲ, ದೇವರು ನಿನಗೆ ಕೊಟ್ಟಿರೋ ಒಂದು ಒಂದು ಸಾಧನೆಗೋಸ್ಕರ ಎಲ್ಲ ಬಂದಾಗ ನಾವೊಂದು ಮಾಡೋಣ, ಒಂದು ಸಂಘಟನೆ ಮಾಡೋಣ. ನಾಳೆ ದಿನ ನೀನು ಮಾತಾಡಬೇಡ, ನೀನು ಕೆಲಸ ಮಾಡ್ಕೊಂಡು ಹೋಗು. ನಾಳೆ ದಿನ ಯಾರಾದರೂ ತಪ್ಪಿತಸ್ಥರು ಬಂದಾಗ ಅವ್ರನ್ನ ಪ್ರಶ್ನೆ ಮಾಡೋಕ್ಕಾದ್ರೂ ನಾವು ಇರ್ತೀವಿ ಅಂಥೇಳಿ ಎಲ್ಲ ಬಂದು ಹೇಳಿದಾಗ ನಾನು ಒಪ್ಕೊಂಡಿದ್ದೀನಿ. ಇವತ್ತೆಲ್ಲ ಸಾಕಷ್ಟು ಜನ ರಾತ್ರಿಯಿಂದಲೇ ಬಂದಿದ್ದಾರೆ. ನೈಟ್ ಎಲ್ಲ ಒಂದು ಸಹ ಎಲ್ಲ ಒಂದು ಇನಾಗ್ರೇಷನ್ ಮಾಡಿ ಎಲ್ಲರಿಗೂ ಒಂದು ಒಂದು ಔತಣ ಕೂಟ ಕೊಡ್ತಿದ್ವಿ. ಎಂಟೈರ್ ಜಿಲ್ಲೆಯಿಂದ ಎಲ್ಲ ಜಿಲ್ಲೆಯ ಅಧ್ಯಕ್ಷರುಗಳು ನಮ್ಮ ಅಣ್ಣ ಭಾಳ ಅದ್ಭುತವಾಗಿ ಸಂಘಟನೆ ಮಾಡಿದ್ದಾರೆ. ಅವರು ನನ್ನನ್ನು ಹಾನೆಸ್ಟಿಯಾಗಿ ಇಷ್ಟಪಡ್ತಕ್ಕಂಥವ್ರು. ನನ್ನ ತಾಜ್ ಮಹಲಿಂದ ಪ್ರೇರೇಪಿತರಾಗಿರೋರು, ಚಾರ್ಮಿನಾರಿಂದ ಪ್ರೇರೇಪಿತರಾಗಿರೋರು, ನನ್ನ ಸಿನಿಮಾಗಳಿಂದ ಪ್ರೇರೇಪಿತ ಒರಿಜಿನಲ್ ಆಡಿಯನ್ಸ್ ನನಗೆ. ಸೊ ನನ್ನನ್ನು ಬೆಳೆಸ್ತಕ್ಕಂಥವ್ರನ್ನ ಇವತ್ತೊಂದು ಅಭಿಮಾನಿ ಸಂಘಟನೆ ಆಗಿದೆ. ಸೊ ಇವರುಗಳಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ನಾನು ಒಳ್ಳೆಯದನ್ನೇ ಮಾಡ್ತೀನಿ, ಒಳ್ಳೆಯ ಮುಖಾಂತರವಾಗಿ ಹೋಗ್ತೀನಿ. ನಾಳೆ ದಿನ ಎಸ್ ಇಂಥದಕ್ಕೆಲ್ಲ ಒಂದು ಶಕ್ತಿ ಬೇಕು. ನಾನು ಐದು ಸಿನಿಮಾ ಮಾಡ್ತಾಯಿದ್ದೀನಿ, ಪ್ಯಾನ್ ಇಂಡಿಯಾದಲ್ಲಿ ಸಿನಿಮಾ ಮಾಡ್ತಾಯಿದ್ದೀನಿ. ಕಬ್ಜಾ ನಾಲ್ಕು ಸಾವಿರ ಥಿಯೇಟ್ರಲ್ಲಿ ರಿಲೀಸ್ ಮಾಡಿದ್ದೆ ಸರ್. ಒಬ್ಬ ಮನುಷ್ಯ not easy. ನಾನು ಒಬ್ಬನೇ ಇದ್ದೆ ಅವಾಗ, ಕಷ್ಟಪಟ್ಟಿದ್ದೆ ಅಂತ ಹೇಳ್ಬಾರ್ದು ಸರ್.
ಯಾರೂ ಓಪನ್ ಆಗಿ ಹೇಳಲ್ಲ. ಮೊನ್ನೆ ಒಂದು ವೇದಿಕೆಯಲ್ಲಿ ನಾನು ಓಪನ್ ಆಗಿ ಹೇಳಿದೆ, ನಾನೇನು ಕಳ್ಕೊಂಡೆ ಏನು ಪಡ್ಕೊಂಡೆ ಅಂತ ಎಲ್ರಿಗೂ ಗೊತ್ತಿದೆ. ಸೊ ಅಂಥ ಒಂದು ಕಬ್ಜಾದಂತಹ ಐದು ಶಕ್ತಿ ಬೇಕು ಈಗ ನನಗೆ. ಅದಕ್ಕೆ ಹಾಗಾಗಿ ಈ ಒಂದು ನನ್ನ ಸ್ನೇಹಿತರ ಬಳಗದ ಶಕ್ತಿ ಇವತ್ತು ಎಲ್ಲ ಕೊಡ್ತಿದ್ದಾರೆ. ಅದೆಲ್ಲದಕ್ಕೂ ಮೇಲೆ ನೀವು, ನಾನು ಯಾವಾಗಲೂ ಹೇಳ್ತೀನಿ, ನನ್ನನ್ನು ಫ್ಲೈಟಲ್ಲೋ ಲಿಫ್ಟಲ್ಲೋ ಕರ್ಕೊಂಬಂದಿಲ್ಲ. ನಾನು ಯಾವಾಗಲೂ ಹೇಳೋ ಮಾತು, ನನ್ನನ್ನು ಹಂತ ಹಂತವಾಗಿ ಹೆಜ್ಜೆ ಹೆಜ್ಜೆ ಇಟ್ಕೊಂಡು ಕರ್ಕೊಂಬಂದಿರೋರು ನನ್ನ ಮಾಧ್ಯಮದ ಸ್ನೇಹಿತರುಗಳು, ಮತ್ತು ನನ್ನ ಸಿನಿಮಾಗಳನ್ನ ಇಷ್ಟಪಡ್ತಕ್ಕಂಥ ರಿಯಲ್ ಪ್ರೇಕ್ಷಕರು, ಹೃದಯದಿಂದ ನೋಡ್ತಕ್ಕಂಥ ಪ್ರೇಕ್ಷಕರು, ಇವರಿಗೆಲ್ರಿಗೂ ನಾನು ಆಭಾರಿಯಾಗಿರ್ತೀನಿ. ಇವತ್ತಿನ ದಿನ ನಾವು ಒಳ್ಳೆಯದನ್ನೇ ಮಾತಾಡೋಣ. ಇವತ್ತು ನನ್ನ ಜನ್ಮದಿನ, ನೀವೆಲ್ಲರೂ ಪ್ರೀತಿಯಿಂದ ಹರಸಿ ಆಶೀರ್ವಾದ ಮಾಡಿ. ಇನ್ನೂ ಹೆಚ್ಚಿಗೆ ಸಿನಿಮಾಗಳನ್ನು ಮಾಡ್ತೀನಿ. ಐದು ಸಿನಿಮಾ ಬೇರೆ ಬೇರೆ ಝೋನಲ್ಲಿ ಹತ್ತು ತಿಂಗಳು ಕೂತ್ಕೊಂಡು ಹಿಂಗೆ ರಾಜಮೌಳಿಯವರ ಅಪ್ಪ ಅವ್ರ ಜೊತೆ ಎಲ್ಲ ಕೂತ್ಕೊಂಡು ಡಿಸ್ಕಸ್ ಮಾಡಿರ್ತಕ್ಕಂಥ ಕಥೆಗಳು ಇವೆಲ್ಲ. ಅಂದರೆ ಸ ಇಂಡಿಯಾದಲ್ಲೇ ಟಾಪ್ ರೈಟರ್ಸ್ ಜೊತೆ ಎಲ್ಲ ಡಿಸ್ಕಸ್ ಮಾಡಿದ್ದೀನಿ. ನಾವು ತಪ್ಪು ಮಾಡ್ತೀವಿ, ಚಿಕ್ಕ ಚಿಕ್ಕದು ಏನೋ ಗೊತ್ತಿಲ್ಲದೆ ಅವೆಲ್ಲ ತಿದ್ಕೋಬೇಕಲ್ವ. ಅದಕ್ಕೆ ಹಂಗಾಗಿ ಒಂದು ಟೀಮ್ನೇ ಕಟ್ಕೊಂಡಿದ್ದೀನಿ. ಬರಹಗಾರರ ಟೀಮು ಕೂಡ ಚೆನ್ನಾಗಿದೆ. ಈ ಹತ್ತು ತಿಂಗಳು ಐದು ಸಬ್ಜೆಕ್ಟ್ ರೆಡಿ ಮಾಡಿದ್ದೀನಿ. ಐದು ಸಬ್ಜೆಕ್ಟ್ ಇನ್ನೇ ಶುರುವಾಗುತ್ತೆ. ನಿಮಗೆ ಮೊದಲಿಗೆ ಇವತ್ತು ನಾನು ಒಂದು ಏನಾದರೂ ಒಂದು ವಿಷಯ ಹೇಳಲೇಬೇಕು. ಚಂದ್ರು ಬರ್ಡೇ ದಿನ ಐದು ಸಿನಿಮಾದಲ್ಲಿ ಯಾವುದು ಶುರುವಾಗುತ್ತೆ ಯಾವುದು ಶುರುವಾಗುತ್ತೆ ಅಂತ ಎಲ್ರಿಗೂ ಒಂದು ಕುತೂಹಲ ಇದೆ. ಐದು ಸಿನಿಮಾದಲ್ಲಿ ಇದೇ ತಿಂಗಳು ಒಂದು ಶುರುವಾಗುತ್ತೆ. ಅದು ನಮ್ಮ ಫಾದರ್ ಅಂತ. ಎಲ್ಲರಿಗೂ ತಂದೆ ಎಷ್ಟು ಮುಖ್ಯ, ಹಾಗೆ ನನ್ನ ಬ್ಯಾನರ್ ಆರ್ ಸಿ ಸ್ಟುಡಿಯೋಸ್ ಒಂದು ಕನ್ನಡದ ಒಂದು ಪ್ರತಿಷ್ಠೆಯ ಒಂದು ಕಂಪನಿ ಆಗೋದಕ್ಕೆ, ಒಂದು ಸಂಸ್ಥೆ ಆಗೋದಕ್ಕೆ ನಿಮ್ಮೆಲ್ಲರೂ ಆಶೀರ್ವಾದ ಇರಲಿ. ಫಾದರ್ನ ಶುರು ಮಾಡ್ತಾ ಇದ್ದೀನಿ. ಶೂಟಿಂಗಿಗೆ ಇದೇ ಇಪ್ಪತ್ತೇಳನೇ ತಾರೀಕಿಂದ ಒಂದೇ ಶೆಡ್ಯೂಲಲ್ಲಿ ಶೂಟಿಂಗ್ ಹೋಗ್ತಿದ್ದಾರೆ. ಡಾರ್ಲಿಂಗ್ ಕೃಷ್ಣ ಹೀರೋ, ಬೇರೆ ಎಲ್ಲ ರಾಜ್ಯದ ಸ್ಟಾರು ಇರ್ತಾರೆ ಇದಕ್ಕೆ. ಯಾಕಂದರೆ ನಾನು ಯಾವುದೇ ಸಿನಿಮಾ ಮಾಡಿದ್ರು ಇನ್ಮೇಲೆ ಪ್ಯಾನ್ ಇಂಡಿಯಾ ಸಿನಿಮಾನೇ ಮಾಡ್ತೀನಿ. ಚಿಕ್ಕ ಚಿಕ್ಕ ನಾವು ಒಂದು ಸಿನಿಮಾ ಮಾಡೋಕ್ಕಂತಂದ್ರೆ ನಮ್ಮ ಕನ್ನಡದ ಪತಾಕೆಯನ್ನು ಎಲ್ಲ ಕಡೆ ಹಾರಿಸ್ಬೇಕು. ಚಿಕ್ಕದು ದೊಡ್ಡದು ಅಂತಲ್ಲ, ಕಂಟೆಂಟ್ ದೊಡ್ಡದು. ಸೊ ಇದ್ರೊಳಗಡೆ ನಾವು ಈಗ ಆಲ್ರೆಡಿ ಪ್ರಕಾಶ್ ರೈ ಸರ್ನ ಸಂಪರ್ಕಿಸಿ ಎಲ್ಲ ಮಾತುಕತೆ ಅಗ್ರಿಮೆಂಟ್ ಬಂದಿದೆ. ಕೃಷ್ಣ ಮತ್ತು ಪ್ರಕಾಶ್ ರೈ ಸರ್ ಇಬ್ಬರು ಕಾಂಬಿನೇಷನ್ ಇದು. ಸೊ ಒಬ್ಬ ಅಪ್ಪ ಮಗನ ಸಬ್ಜೆಕ್ಟ್ ಇದು. ಇದರ ಮಧ್ಯೆ ತೆಲುಗಿನ ಸುನಿಲ್ಲು, ಈಗ ಎಲ್ಲ ಆರ್ಟಿಸ್ಟ್ಗಳು, ಲ್ಯಾಂಗ್ವೇಜ್ ಆರ್ಟಿಸ್ಟ್ಗಳನ್ನು ಪ್ಲೇಸ್ಮೆಂಟ್ ಮಾಡಿದ್ದೀನಿ. ಫಾದರು, ನಾನು ಮೊದಲು ಫಾದರ್ ಎಷ್ಟು ಮುಖ್ಯ ಜೀವನಕ್ಕೆ ಅನ್ನೋದನ್ನು ಫಾದರ್ ಶುರು ಮಾಡ್ತಾ ಇದ್ದೀನಿ. ಇದಾದಮೇಲೆ ಡಾಗ್ ಅಂತ, ಇದಕ್ಕೆ ಆರ್ಟಿಸ್ಟ್ ಒಂಚೂರು ವರ್ಕೌಟ್ ಮಾಡಿ, ಅದು ಬೇರೆ ಡೈರೆಕ್ಟ್ರು. ಅದನ್ನೆಲ್ಲ ಇಲ್ಲೇ ನಂದು ಎರಡು ಆಫೀಸ್ ಇದೆ, ನಂದೊಂದು ಮೂರು ಆಫೀಸ್ ಇದೆ, ಜಾಗದಲ್ಲಿ ಮೂರು ಆಫೀಸ್ ಇದೆ. ಅಂದರೆ ಒಬ್ಬೊಬ್ಬ ಡೈರೆಕ್ಟರ್ ಒಂದೊಂದು ಆಫೀಸ್ ಕೊಟ್ಟಿದ್ದೀನಿ. ಸೊ ನನಗೆ ಒಂಥರ ನಾನು ಮೊದಲನೇ ದಿನ ಬಂದಾಗ ಇಲ್ಲಿ ಯಾರು ನಮ್ಮವ್ರು ಯಾರು ಅಂತ ಭಯ ಬಿದ್ದಿದ್ದ ದಿನಗಳುಂಟು. ಅಂಥದ್ರಲ್ಲಿ ಇವತ್ತು ನೀವೆಲ್ಲ ನಮ್ಮವರಾಗಿ ನಾವಿದ್ದೀವಿ ಅಂತ ನಿಂತಿದ್ದೀರಾ. ಇವತ್ತು ನಮ್ಮ ಸ್ನೇಹಿತರುಗಳು, ನಾವು ಅಭಿಮಾನಿಗಳು ಅಂತ ಹೇಳ್ಕೊಂಡು ನಿಂತಿದ್ದಾರೆ. ಇವರೆಲ್ಲರಿಗೂ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ತಪ್ಪು ಮಾಡಿದಾಗ ಕ್ರಿಟಿಕ್ ಮಾಡಿ, ನಿಮ್ಮ ಕ್ರಿಟಿಕ್ಗೆ ನಾನು ಸದಾ ಋಣಿಯಾಗಿರ್ತೀನಿ. ಕ್ರಿಟಿಕ್ಗೆ ನಿಮ್ಗೆ ಆ ರೈಟ್ಸ್ ಇದೆ, ಪತ್ರಿಕಾ ಸ್ವಾತಂತ್ರ್ಯ ಇದೆ. ಅದಕ್ಕೆ ನೀವೆಲ್ಲರೂ ನನ್ನ ಇಷ್ಟಪಡ್ತೀರಿ, ನಾನು ಅದನ್ನು ಗೌರವಿಸ್ತೀನಿ ಕೂಡ. ಅಟ್ ಎ ಟೈಮ್ ಒಬ್ಬ ವ್ಯಕ್ತಿಗತವಾಗಿ ಕೂಡ ಸರ್, ಕೆಲವರು, ಎಲ್ಲರೂ ಹೇಳಲ್ಲ, ಅವರು ಎಲ್ಲರೂ ಗೌರವಿಸಿ ಸರ್, ನಾವು ಮನುಷ್ಯರು. ನನಗೆ ತುಂಬ ಒಂದು ತೊಂದರೆ ಆಗಿತ್ತು, ಒಂದು ಒಬ್ಬರ ಒಬ್ಬರ ಒಂದು ಕ್ರಿಟಿಕ್ ಇದೆ, ಅದು ಕ್ರಿಟಿಕ್ ಅಲ್ಲ, ಅದು ಒಂದು ತೇಜವಧೆ. ನಾನು ಹೇಳಿದೆ, ಒಂದು ತೇಜವಧೆ ಅಂತ. ಆ ಥರ ಯಾರಿಗೂ ಮಾಡಬೇಡಿ ಸರ್. ಪ್ರತಿಯೊಬ್ಬ ಡೈರೆಕ್ಟ್ರು, ಪ್ರತಿಯೊಬ್ಬ ಪ್ರೊಡ್ಯೂಸರು ಕನ್ನಡ ಇಂಡಸ್ಟ್ರಿಗೋಸ್ಕರ ದುಡಿತಾರೆ, ಶ್ರಮ ಹಾಕ್ತಾರೆ ಸರ್. ಕೆಲಸ ಮಾಡೋದಷ್ಟೇ ನಮ್ಮ ಕೆಲಸ. ನೀವು ಬೆಳಗ್ಗೆ ಎದ್ದು ಬಂದಿದ್ದೀರಾ, ನಿಮ್ಮ ಕೆಲಸ ಅಂತ ಬರ್ತೀರಾ, ಅದಾದ ನಂತರದ ರಿಸಲ್ಟ್ ಭಗವಂತಂದು ಸರ್, ಯಾರ ಕೈಲೂ ಇಲ್ಲ ಸರ್. ಅದು ಅವ್ರ ಯೋಗ ಎಲ್ಲ. ಹಾಗಾಗಿ ನಾವು ಕೆಲಸ ಮಾಡೋ ಜನ, ನಾವು ರೈತರ ಮಕ್ಕಳು. ಹೆಂಗೆ ತೋಟದಲ್ಲಿ ಕೆಲಸ ಮಾಡ್ತೀವೋ ಸಿನಿಮಾದಲ್ಲೂ ಹಂಗೆ ಕೆಲಸ ಮಾಡ್ತೀವಿ. ಸೊ ಮೊಬೈಲ್ ಇದೆ ಅಂತ ಕಾಮೆಂಟು, ಬಾಯಿ ಇದೆ ಅಂತ ಮಾತು ಅಂತ ಕೇಳಿದ್ರಲ್ವ, ಅವೆಲ್ಲ ಕಣ್ಣು ಸ್ವಲ್ಪ ಬೇಡ ಸರ್. ಯಾಕೆಂತಂದರೆ ಎಲ್ಲರೂ ಕಷ್ಟಪಡ್ತಾರೆ. ಎನಿವೇ, ಇವತ್ತು ನನ್ನ ಬರ್ಡೇಗೆ ಬಂದಿದ್ದೀರಾ, ನನಗೆ ಆಶೀರ್ವಾದ ಮಾಡಿದ್ದೀರಾ. ನಿಮ್ಮ ಪ್ರೀತಿ ಕಬ್ಜಾಗೂ ಇತ್ತು. ನೀವೆಲ್ಲ ಕಾಪಾಡದೆ ಹೋಗಿದ್ರೆ ನಾನು ಹೇಳೋದಲ್ಲ, ಸರ್ಕಾರಕ್ಕೆ ಅಷ್ಟು ಟ್ಯಾಕ್ಸ್ ಕಟ್ಟಕ್ಕೆ ಆಗ್ತಿರ್ಲಿಲ್ಲ ಸರ್. ಸಿನಿಮಾ ಅನ್ನೋದು ಒಂದು ಉದ್ಯಮ ಸರ್. ನಾವು ಯಾರು ದಾನ ಮಾಡೋಕ್ಕೆ ಯಾರೂ ಕೂತಿಲ್ಲ ಸರ್. ಸಿನಿಮಾ ಅನ್ನೋದೇ ಒಂದು ಉದ್ಯಮ. ದುಡ್ಡು ಹಾಕ್ಬಿಟ್ಟು ಎಲ್ಲರಿಗೂ ಒಂದು ಕೆಲಸ ಕೊಟ್ಟು ನಾವು ಸ್ವಲ್ಪ ಪಡ್ಕೋಬೇಕು. ಅದು ಪಡ್ಕೊಂಡಿದ್ದೀವಿ ಅಂದರೆ ಅದು ಹಿಟ್ಟಲ್ಲ ಸರ್. ನಮಗೆ ಗೊತ್ತಿಲ್ಲ, ಯಾರಾದರೂ ಒಬ್ಬ ಪಾಪ ಕೈದಿ ಕರ್ಕೊಂಡು ಹೊಡೆದು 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 ಒಪ್ಕೋ ನೀನು ಮಾಡಿದ್ಯಾ, ಒಪ್ಕೋ ನೀನು ಮಾಡಿದ್ಯಾ ಅಂತಂದಾಗ ನಾಲ್ಕು ಕಡೆಯಿಂದ ಬರ್ತಾ ಇದೆ, ಅವನು ಗೊತ್ತಿಲ್ಲದೆ ಒಪ್ಕೊಳ್ತಾಳೆ. ಹಂಗೆ ಯಾರಿಗೂ ಒಪ್ಸಕ್ಕೆ ಹೋಗ್ಬೇಡಿ ಸರ್. ಲಾಸ್ ಆಗುತ್ತೆ, ಒಂದಾಗುತ್ತೆ, ಲಾಭ ಬಂದರೆ ಅವ್ನು ಬರುತ್ತೆ, ಲಾಭ ಬಂದರೆ ಇಂಡಸ್ಟ್ರಿ ಇರುತ್ತೆ. ಹಾಗಾಗಿ ಇದನ್ನು ಪದೇ ಪದೇ ನಾನು ಇನ್ನು ಯಾವತ್ತೂ ಮಾತಾಡಲ್ಲ, ಇದನ್ನು ಮಾತಾಡಲೇಬೇಕಾಗಿತ್ತು, ಹಂಗಾಗಿ ಮೂರು ಸತಿ ಮಾತಾಡಿದ್ದೀನಿ. ಆಮೇಲೆ ಈ ಒಂದು ಸಂದರ್ಭದಲ್ಲಿ ಇನ್ನೊಂದು ಸ್ಪಷ್ಟನೆ ಕೊಡ್ತೀನಿ. ಚಂದ್ರು ಮಾತಾಡ್ತಾರೆ, ದೇವರು ಮಾತು ಕೊಟ್ಟು ಬಾಯಿ ಕೊಟ್ಟಿದ್ದಾರೆ, ಮಾತಾಡಬೇಕು. ನಾನು ಮಾತಾಡದೆ ಹೋದರೆ ನಿಮಗೆ, ನಾನು ಈ ಫಾದರ್ ಬಗ್ಗೆ ಕಂಟೆಂಟ್ ಕೊಟ್ಟೆ, ಯಾರು ಕೊಡ್ತಾರೆ? ಚಂದ್ರು ಸೋಲೋ ಸರ್. ಚಂದ್ರಿಗೆ ಯಾರು ಹಿಂದೆ ಎಲ್ಲ ಇಲ್ಲ ಸರ್, ಇನ್ನು ಮುಂದೆ ಇರ್ತಾರೆ ಸರ್. ನಾನು ಪ್ರೊಡ್ಯೂಸರ್ ಆಗಿ, ಬರಹಗಾರನಾಗಿ ಎಲ್ಲವೂ ಒಬ್ಬನೇ ಕಷ್ಟಪಟ್ಟು ಮಾಡುವಾಗ ನಾನೇ ನಿಮ್ಗೆ ಹೇಳ್ಬೇಕಲ್ವ ಸರ್? ನಾನು ಹೇಳಿದ್ರೆ ನಿಮಗೆ ಮಾತಾ ಸರ್. ದಯವಿಟ್ಟು ನೀವು ಮಾತಾಡಬೇಡಿ ಅಂದರೆ ನಾನೇ ಇನ್ಮೇಲೆ ಮೌನ ಆಗ್ಬಿಡ್ತೀನಿ. ನಿಮಗೆ ಹೆಂಗೆ ಯಾರು ವಿಷಯ ಕೊಡ್ತಾರೆ ಸರ್? ಹಾಗಾಗಿ ಅದನ್ನು ಕೆಲವು ಕೆಲವರಿಗೆ ಹೇಳಬೇಕು ಸರ್. ಆಮೇಲೆ ಇನ್ನೊಂದು ವಿಚಾರ ಏನು ಅಂದರೆ ಸರ್, ಕೆಟ್ಟ ಪ್ರವೃತ್ತಿ ಇದೆ, ಇದು ಹೇಳಬೇಕು ಪ್ರತಿಯೊಬ್ಬ ಡೈರೆಕ್ಟರ್ಗೂ ಪ್ರತಿಯೊಬ್ಬ ನಿರ್ಮಾಪಕನಿಗೂ. ಇವತ್ತೊಂದು ನನ್ನ ಬರ್ತ್ಡೇ ಪ್ರಯುಕ್ತ ಪ್ರಯುಕ್ತವಾಗಿ ಮಾತು ಹೇಳ್ತೀನಿ. ಯಾಕಂದ್ರೆ ನಾನು ಆಲ್ರೆಡಿ ಹೋಗಿದ್ದೀನಿ, ಎಲ್ಲಿವರೆಗೂ ಒಂದು ನಾಲ್ಕು ಸಾವಿರ ಸ್ಕ್ರೀನ್ ರಿಲೀಸ್ ಮಾಡೋಷ್ಟವರೆಗೂ ಹೋಗಿ ಐವತ್ತು ದೇಶದಲ್ಲಿ ನಾನು ಸಿನಿಮಾ ರಿಲೀಸ್ ಮಾಡಿದ್ದೀನಿ. ಹಿಂದಿಲಿ, ತೆಲುಗು, ತಮಿಳು ಎಲ್ಲ ಲೈಕಾ ಅಂತ ಪ್ರೊಡಕ್ಷನ್ಸಲ್ಲಿ, ತಮಿಳಲ್ಲಿ ಎಲ್ಲ ಕಡೆ ನಾನು ಮಾಡಿದ್ದೆ ಅಂತ ನನಗೆ ಗೊತ್ತಾಗಿದೆ. ಎಲ್ಲರೂ ಇರೋಣ ಸರ್, ಒಬ್ಬೊಬ್ಬರೇ ಇದ್ದರೆ ಇಲ್ಲಿ ಏನಾಗಲ್ಲ, ಇಂಡಸ್ಟ್ರಿ ಆಗಲ್ಲ. ಯಾಕೆ ನೀವು ಒಳೊಳಗೆ ಹುರ್ಕೊಳ್ಳೋದಕ್ಕೆ ಏರ್ಕೊಳ್ಳಿ, ಕರ್ಕೊಳ್ಳಿ, ಕೈ ಕೊಟ್ಟು ಎಲ್ಲನೂ ಲಿಫ್ಟ್ ಮಾಡ್ಕೊಳ್ಳಿ ಪ್ರಯತ್ನ ಮಾಡೋರನ್ನ. ಇಲ್ಲಿ ಒಂದಷ್ಟು ಹಿತಾಸಕ್ತಿಗಳೇನು ಗೊತ್ತಾ, ನಾವೇ ಇರಬೇಕು, ಅವ್ನು ಯಾಕೆ ಬರ್ತಾನೆ, ಇವನು ಯಾಕೆ ಬರ್ತಾನೆ ಅನ್ನೋದು ಇದೆ. ಅದು ಬೇಡ ಸರ್. ಸಮಾಜದಲ್ಲಿ ಎಲ್ಲರೂ ಇದ್ರೇ ಜೊತೆಲಿ ಹೋಗೋಕ್ಕಾಗೋದು. ಆಮೇಲೆ ಈ ಇನ್ನೊಂದು ಕೆಟ್ಟ ಪ್ರವೃತ್ತಿ ಅಂತ ಹೇಳ್ತಲ್ವಾ, ಒಂದು ನಾನು ನೋಡಿದೆ, ನನಗಾಗಿದ್ದ ಅನುಭವ. ನಾನೊಂದು ಈ ಹತ್ತು ತಿಂಗಳ ಒಂದು ಪಿ ಎಚ್ ಡಿ ಮಾಡಿಕೊಂಡೆ ಸರ್, ಕೂತ್ಕೊಂಡು ಏನೇನಾಗುತ್ತೆ ಅಂತ. ಪಾಪ ನೀವು ಒಂದು ವಿಡಿಯೋ ಇಟ್ಕೊಳ್ತೀರಾ, ಹಾಕ್ತೀರಾ, ನಿಮ್ಮ ಯೂಟ್ಯೂಬು ಚಾನಲಲ್ಲಿ ಹೋಗುತ್ತೆ, ಅಲ್ಲೊಂದು ಕೆಲಸ ನಡೆಯುತ್ತೆ ಸರ್. ನಾನು ಅದನ್ನು ತಮಗೆ ಪ್ರೂಫ್ ಮಾಡಿಕೊಡ್ತೀನಿ.
ಫೇಕ್ ಅಕೌಂಟ್ಗಳಿಂದ ಅವ್ನಿಗೆ ಅಪ್ಪ ಅಮ್ಮನೇ ಗತಿ ಇರಲ್ಲ ಸರ್. ಅಪ್ಪ ಅಮ್ಮ ಗತಿ ಇರೋ ನಂಬರ್ ಹಾಕ್ಬೇಕು ಸರ್. ಅದು ಕ್ರಿಟಿಕ್ ಅಂತ ತಾಕತ್ತಂದ್ರೆ. ಅಪ್ಪ ಅಮ್ಮ ಗತಿ ಇಲ್ದಿರೋ ನೂರು ಅಕೌಂಟ್ ಮಾಡಿಕೊಂಡು ಟಪ ಟಪ ಯಾವ ಹತ್ರ ಒಂದು ಸರ್ ಎಷ್ಟು ಐವತ್ತು ರೂಪಾಯಿ ನೂರು ರೂಪಾಯಿಗೆ ಟಪ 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 ನೂರು ಕಮೆಂಟ್ ಹಾಕ್ತಾನೆ ಸರ್. ಏನು ಸರ್ ಅದು? ಅವನ ನೂರು ಕಾಮೆಂಟ್ ಅವ್ನು ನೂರು ಜನ್ಮಕ್ಕೆ ಬಿಡಲ್ಲ, ಅವನ್ನ ಅವನ್ನ ಅವನ ಫ್ಯಾಮಿಲಿನ ನೂರು ಜನ್ಮಕ್ಕೂ ಬಿಡಲ್ಲ ಸರ್. ತಾಕತ್ತಿದೆಯಾ? ಏ ಚಂದ್ರು, ಕಬ್ಜಾ ಮಾಡಿದ್ಯಾ ನೀನು, ಇದು ಕತೆ ಚೆನ್ನಾಗಿಲ್ಲ, ಇಲ್ಲ ಇದು ಚೆನ್ನಾಗಿದೆ, ಅಟ್ ಎ ಟೈಮ್ ಮೇಕಿಂಗ್ ಅದ್ಭುತವಾಗಿ ಮಾಡಿದ್ಯಾ ನೀನು, ಚಾರ್ಮಿನಾರ್ ಮೇಕಿಂಗ್ ವೀಕ್ ಇತ್ತು, ಇದು ಅದ್ಭುತವಾಗಿ ಮಾಡಿದ್ಯಾ, ಅದು ಕ್ರಿಟಿಕ್ ಮಾಡಿ. ನಾನು ಓದ್ತೀನಿ, ತಿದ್ಕೋತೀನಿ. ಕ್ರಿಟಿಕ್ಕಿಂದ ತಿದ್ಕೋಬೇಕು ಒಬ್ಬ ಡೈರೆಕ್ಟ್ರು, ಕ್ರಿಟಿಕ್ಕಿಂದ ಬದಲಾಗಬೇಕು ಒಬ್ಬ director. That is called critic. ಅದನ್ನು ಮಾಡಿ ಸರ್. ಈ ಫೇಕ್ ಅನ್ನೋದು ತುಂಬ ಇದೆ. ಡೈರೆಕ್ಟರ್ಗಳಿಗೆ ಆ ಕೆಲಸ ಕೊಡಬೇಡಿ. ಅಯ್ಯೋ ಈ ಕ್ರಿಟಿಕ್ಕನ್ನು ಕಾಪಾಡ್ಕೊಳ್ಳೋಕೆ ಇನ್ನೊಂದು ಟೀಮ್ ಇಡಬೇಕು, ಆ ಕೆಲಸ ಕೊಡಬೇಡಿ. ಅವ್ರನ್ನ ನಿರ್ದೇಶನ ಮಾಡೋಕ್ಕೆ ಬಿಡಿ. ಇವಾಗ ಅದೊಂದು ಕೆಟ್ಟ ಪ್ರವೃತ್ತಿ ಈಗ ಈ ಸೋಷಿಯಲ್ ಮೀಡಿಯಾ ಬಂದ ಮೇಲೆ ಆಗಿದೆ. ಪಾಪ ನೀವು ವಿಡಿಯೋ ಹಾಕ್ತೀರಿ, ನಿಮ್ಮದು ತಪ್ಪಲ್ಲ ಸರ್. ಕೆಲವು ಹಿತಾಸಕ್ತಿ ಗ್ರೂಪ್ಗಳಿದೆ, ಅದೇನೆ ಕೊಡ್ತೀಯಾ ಇಲ್ಲಾಂದ್ರೆ ನೋಡೋ ನೂರು ಕಾಮೆಂಟ್ ಹಾಕ್ತೀನಿ ಕೊಡ್ತೀಯಾ ಅಂತ ಫೋನ್ ಮಾಡ್ತಾರೆ ಸರ್ ಖಂಡಿತ. ಹಾಗಾಗಿ ಆ ಪ್ರವೃತ್ತಿ ಹೋಗಬೇಕು. ನೀವುಗಳು ಇದಕ್ಕೊಂದು ಮುಂದಿನ ದಿನಗಳನ್ನು ಹೋರಾಟದ ಥರನೇ ಮಾಡಬೇಕಾಗುತ್ತೆ. ಯಾಕಂತಂದರೆ ಸಿನಿಮಾ ಉಳಿಸ್ಕೊಳ್ಬೇಕು ಅಂತಂದರೆ ಮುಂಚೆ ಸರ್ ಸಿನಿಮಾ ಮಾಡಿದ್ರೆ ಸಾಕಾಗಿತ್ತು. ನಮ್ಮ ಪತ್ರಕರ್ತರು ಅನೆಸ್ಟಿ ಆಗಿದ್ರು, ಒಳ್ಳೆ ಕ್ರಿಟಿಕ್ ಮಾಡೋರು. ಎಂತೆಂಥ ಪತ್ರಕರ್ತರು ಸರ್, ಎಲ್ಲ ನೆನೆಸ್ಕೊಂಡ್ರು. ಜೋಗಿಯವರು ಇರ್ಬೋದು, ರವಿ ಹೆಗಡೆ ಅವ್ರು ಇರ್ಬೋದು, ವರ್ಕಿಣಿಯವ್ರು ಇರ್ಬೋದು, ಎಂಥವ್ರು ಖುಷಿ ಆಗೋದು ಸರ್. ನಮ್ಮ ಶ್ಯಾಮ್ ಅವರು ಒಂದು ರಿವ್ಯೂ ಬರೆದ್ರೆ ಎಷ್ಟು ಚೆನ್ನಾಗಿರೋದು. ಇವಾಗ ಹೆಂಗಾಗಿದೆ ಗೊತ್ತಾ ಸರ್, ಇವರ ನೋಡಿದ ತಕ್ಷಣ ಗೊತ್ತಾಗುತ್ತೆ ಇವನು ಕೊಟ್ಟಿಲ್ಲ, ಇವರ ಓ ಇವನು ಕಳಿಸಿಲ್ಲ. ಇದು ಒಂದು ಕೆಟ್ಟ ವಿದ್ಯಮಾನ, ಇದು ಇದಾಗಬಾರ್ದು. ಒಂದು ಸಿನಿಮಾ ಒಂದು ವರ್ಷ ತಗೊಳುತ್ತೆ, ಕಷ್ಟಪಡ್ತಾರೆ, ಕ್ರಿಟಿಕ್ ಮಾಡಿ. ಅವನನ್ನ ಬಗ್ಗೆ ವ್ಯಕ್ತಿಗತವಾಗಿ ಯಾರನ್ನೂ ಮಾಡಬೇಡಿ. ನೀವು ಇರ್ತೀರಲ್ವ ಸರ್. ಹಾಗಾಗಿ ಇದನ್ನು ಅನ್ಯಥಾ ಯಾರೂ ಭಾವಿಸದೆ, ಇವತ್ತೆಲ್ಲ ನೀವೆಲ್ಲ ಸೋಲ್ಜರ್ಸು ಸರ್. ಇವತ್ತು ಏನು ಯೂಟ್ಯೂಬರ್ಸು, ಸೋಷಿಯಲ್ ಮೀಡಿಯಾ ಎಲ್ಲ ಇದಿರಲ್ಲ, ಇವೆಲ್ಲ ಒಂದು ಸಮಾಜದ ಬೇರೆ ಕಡೆ ತಗೊಂಡು ಹೋಗ್ತಕ್ಕಂಥ ನೀವೆಲ್ಲ ಸೇವಕರು, ಸಮಾಜ ಈ ಸೈನಿಕರಿದ್ದಾಗ. ನಾವು ಹೆಂಗೆ ಒಂದು ಸಿನಿಮಾ ಮಾಡಿದ್ರೆ ಹೇಳಿದ್ನಲ್ಲ, ಜಡ್ಜ್ ಹೇಳಿದ್ರಲ್ಲ ನಿಮ್ಮ ಸಿನಿಮಾಯಿಂದ, ಅವ್ರ ವೈಫ್ ಹೇಳಿದ್ರು ನನಗೆ, ಒಬ್ಬ ಜಡ್ಜ್ ಸರ್ ನಿಮ್ಮ ತಾಜ್ ಮಹಲ್ ಸಿನಿಮಾ ನೋಡಿ ನೋಡಿ ನನ್ನ ಮದುವೆ ಆದಾಗ ಅಳ್ತಿದ್ರು ಸರ್ ಇವರು ಅಂತ. ಸರ್ ನಾವು ಆ ಥರ ಸಿನಿಮಾಗಳು ಮಾಡ್ಬೇಕಂದ್ರೆ ನೀವು ನಮ್ಮನ್ನು ಪ್ರೋತ್ಸಾಹಿಸಬೇಕು ಸರ್, ಪ್ರೋತ್ಸಾಹಿಸ್ಬೇಕು. ಒಂದು ಚಾರ್ಮಿನಾರ್ ಸಿನಿಮಾ ಮಾಡಿದೆ, ಪ್ರೋತ್ಸಾಹಿಸಿದ್ರೆ ಮಾಡ್ತೀವಿ. ನೀವು ಯಾಳದ ಬಿಸಾಕ್ಬಿಟ್ರೆ ನಾವು ಎಲ್ಲಿಗೆ ಹೋಗ್ಬೇಕು ಸರ್? ಅವಾಗ ಒಬ್ಬೊಬ್ರು ಒಬ್ಬೊಬ್ರು ಕಡಿಮೆ ಆದರೆ ನಿಮ್ಗೆ ಯಾರು ಸರ್ ಈ ಥರ ಇವಾಗೆಲ್ಲ ಬಂದು ಕುತ್ಕೊಂಡು ಮಾತಾಡೋಕೆ ಯಾರು ಸಿಗ್ತಾರೆ ಸರ್? ಹಾಗಾಗಿ ಕೆಟ್ಟ ಪ್ರವೃತ್ತಿನ ಯಾರ್ಯಾರು ಮಾಡ್ತಿದ್ರೆ ಬಿಡಿ ಸರ್, ಕನ್ನಡ ಇಂಡಸ್ಟ್ರಿಯಿಂದನೇ ಸರಿ ಹೋಗಲಿ. ನೂರು ಕಮೆಂಟು, ಇನ್ನೂರು ಕಮೆಂಟು, ಇವ್ರಿಗೆ ಹೇಳೋರಿಲ್ಲ ಕೇಳೋರಿಲ್ಲ ಸರ್. ಎಲ್ರಿಗೂ ಹಾಕ್ತಾರೆ ಸರ್ ಅದನ್ನು, ಎಲ್ರಿಗೂ ಹಾಕೋಕ್ಕೆ ಎಲ್ರಿಗೂ ಮೀಟ್ರಿಲ್ಲ. ಯಾರು ಹೇಳೋರು ಕೇಳೋರೆಲ್ಲ ಅವ್ರಿಗೆ ಅಷ್ಟೇ ಹಾಕ್ತಾರೆ. ಹಾಗಾಗಿನೇ ಈ ಥರ ಸಂಘಟನೆಗಳು ಉಟ್ಕೊಳ್ಬೇಕಾಗುತ್ತೆ, ಹೋರಾಟ ನಡಿಬೇಕಾಗುತ್ತೆ. ಹಿಂಗೆಲ್ಲ ಬೇಡ ಸರ್. ನಾವೆಲ್ಲ ಒಳ್ಳೊಳ್ಳೆ ಸಿನಿಮಾ ಮಾಡೋಣ, ನೀವು ಇರಬೇಕು, ನಾವು ಇರಬೇಕು, ಇವರು ಇರಬೇಕು. ಇದು ಸಖತ್ತಾಗಿರೋ ಫೀಲ್ಡ್ ಸರ್, ಇದು ಬ್ಯೂಟಿಫುಲ್ ಫೀಲ್ಡ್ ಇದು. ಇಲ್ಲಿ ಎಂಜಾಯ್ ಮಾಡ್ಕೊಂಡು ಸಿನಿಮಾಗಳು ಮಾಡೋಣ, ನೀವು ಎಂಜಾಯ್ ಮಾಡ್ಕೊಂಡು ಕ್ರಿಟಿಕ್ಸ್ ಮಾಡಿ, ಕರೀರಿ ನಮ್ಮನ್ನು, ಕರೆದು ಕೂರಿಸ್ಕೊಳ್ಳಿ. ಚಂದ್ರು ನೀನು ಕಬ್ಜಾ ಮಾಡಿದೆ, ಯಾಕೆ ಮಾಡಿದೆ ಇದನ್ನು ಹೇಳು ನೋಡೋಣ, ಕತೆ ಯಾಕೆ ಮಾಡ್ಕೊಂಡ್ರೆ ಸರ್ ಕೇಳಿ ಸರ್. ನಾನು ಹೇಳ್ತೀನಿ, ನನ್ನ ಪ್ರಾಬ್ಲಮ್ ಹೇಳ್ತೀನಿ. ಹೌದಾ ಸರ್ ನೀವು ಹೇಳಿದ ಪಾಯಿಂಟ್ ತೊಗೊಳ್ತೀನಿ, ಏ ಇದು ಚೆನ್ನಾಗಿ ಮಾಡಿದೆ ಅಂತೇಳಿ ಬೆನ್ ತಟ್ಬಿಡಿ, ಅವಾಗ ಹೌದಾ ಅಂತೇಳಿ ಅದನ್ನು ಮತ್ತೆ ಆ್ಯಡ್ ಮಾಡ್ಕೊಳ್ತೀನಿ. ಈ ಥರ ಹೋಗೋಣ.
ಈ ಸಂದರ್ಭದಲ್ಲಿ ನಾನು ಅದನ್ನು ಹೇಳಬೇಕಿತ್ತು, ಹೇಳಿದ್ದೀನಿ. ನನಗೆ ಯಾವಾಗಲೂ ನೀವು ಓಲೈಸಕ್ಕೆ ಬರಲ್ಲ. ನನಗೆ ನೀವು ಶಕ್ತಿ ಇದ್ದಿದ್ರಿಂದನೇ ಚಂದ್ರು ಇಲ್ಲಿವರೆಗೂ ಇರೋದು. ಯಾಕೆಂದ್ರೆ ನಿಮಗೆ ಗೊತ್ತು ಆನೆಸ್ಟಿ ಏನು ಅಂತ, ಮಾತಲ್ಲಿ ಗೊತ್ತಾಗುತ್ತೆ. ಹಾಗಾಗಿ ನೀವು ಅದನ್ನು ಯಾರು ಏನು ಹೇಳಿದ್ರು ಅದನ್ನು ಪರಿಗಣನೆಗೆ ತಗೊಳ್ಳದೆ ನನಗೆ ಶಕ್ತಿಯಾಗಿ ನಿಂತು ಚಂದ್ರುನ ಸರ್ ತಮಾಷೆ ಅಲ್ಲ ಸರ್, ಒಂದು ಸಿನಿಮಾ ಮಾಡೋಕ್ಕಾಗದೆ ಇಂಡಸ್ಟ್ರಿ ಬಿದ್ದೋಯ್ತು ಅಂತಕ್ಕಂಥ ಟೈಮಲ್ಲಿ ಐದು ಸಿನಿಮಾ ಮಾಡ್ತೀನಿ ಅಂತ ಬಂದಿರತಕ್ಕಂಥ ನನಗೆ ನಿಮ್ಮ ಶಕ್ತಿ ಬೇಕು, ನಿಮ್ಮ ಪ್ರೀತಿ ಬೇಕು, ನಿಮ್ಮ ಆಶೀರ್ವಾದ ಬೇಕು. ಈ ಯಾರು ತಂದೆ ತಾಯಿ ಇಲ್ದಿರೋ ಅಕೌಂಟ್ಗಳಿಂದ ಕಮೆಂಟ್ ಹಾಕ್ತಾರೆ ಅವ್ರ ಬಗ್ಗೆ ನೀವೇ ಕಡಿವಾಣ ಪಟ್ಟದ ಡಿಲೀಟ್ ಕೊಡಿ ಸರ್, ನೀವೇ ಕೊಡಿ ಸರ್. ನಿಮ್ಮ ಚಾನಲಿಂದ ಒಂದು ಕೆಟ್ಟದಾಗ ಆ ಥರ ಬಂದಿದೆ ನೀವೇ ಹುಡುಕಿ, ಅಪ್ಪ ಅಮ್ಮ ಇಲ್ಲ ಅಂತ ತಕ್ಷಣ ಡಿಲೀಟ್ ಮಾಡಿ. ಯಾಕೆ ಗೊತ್ತಾ, ನಿಮ್ಮ ಚಾನಲ್ಗೂ ಕೆಟ್ಟ ಹೆಸರೇ ಅದು. ಕರೆಕ್ಟಾಗಿದೆಯಾ ಒಂದು ಪೇಜ್ ಬರೀಲಿ ಅವನು, ಓದ್ಕೊಂಡು ತಿದ್ಕೊಳ್ಳೋಣ ಎಲ್ಲರೂ. ನೀವು ವಾವ್ ಅಂತ ತಿದ್ಕೊಳ್ಳಿ, ನಾನು ತಿದ್ಕೊತೀನಿ. ಇದನ್ನು ನಿಮ್ಮಿಂದನೇ ಶುರುವಾಗಬೇಕು ಈ ಹೋರಾಟ. ಇದು ಇದು ಸರ್, ಇದು ಹಣಕಾಸುಗೋಸ್ಕರ ನಡೀತಾ ಇದೆ. ನನಗೆ ಗೊತ್ತಲ್ಲ ಸರ್, ನನಗೆ ಫೋನ್ ಬಂದಿದೆ, ಹಟ್ಟಂತ ಬೀಳುತ್ತೆ ಸರ್, ನೂರು ಕಮೆಂಟ್ ಬೀಳುತ್ತೆ. ಆ ನೂರು ಕಮೆಂಟ್ ನೋಡಿದವ್ರು ಏನಾಗ್ತಾರೆ ಗೊತ್ತಾ ಸರ್, ಓ ಹೌದೇನೋ ಅಂತ ಮೈಂಡ್ ಸೆಟ್ ಆಗ್ತಾರೆ, ಅದ್ರ ಮೇಲೇ ಟ್ರಾವೆಲ್ ಆಗ್ತಾರೆ. ಹೋಯ್ತಲ್ವ ಸರ್ ಒಂದು ಸಿನಿಮಾ ಯಾರ್ದಾಗಿದ್ರೆ ಏನಲ್ವಾ. ಹಾಗಾಗಿ ನಿಮ್ಮಿಂದನೂ ಒಂದು ಹೋರಾಟದ ಅಗತ್ಯತೆ, ನಮ್ಮ ಯೂಟ್ಯೂಬ್ನ ಎಲ್ಲ ಸ್ನೇಹಿತರಲ್ಲೂ ಕೂಡ ಒಂದು ಹೋರಾಟ ಮಾಡಬೇಕಾದ ಅಗತ್ಯತೆ ಇದೆ. ಈ ಸಂದರ್ಭದಲ್ಲಿ ನನ್ನ ಜನ್ಮದಿನದ ಶುಭಾಶಯಗಳನ್ನು ಕೋರೋದಕ್ಕೆ ಬಂದಿರತಕ್ಕಂತಹ ತಮ್ಮೆಲ್ರಿಗೂ ನನ್ನ ಸಾಷ್ಟಾಂಗ ವಂದನೆಗಳು ನಮಸ್ತಾ, ನನ್ನ ಮಾಧ್ಯಮ ಮಿತ್ರರು, ಹಿರಿಯರು, ನಾಗೇಶ್ ಅಣ್ಣ ಇರ್ಬೋದು, ಮನು ಅಣ್ಣ ಇರ್ಬೋದು, ನಮ್ಮ ಜಗದೀಶ್ ಅಣ್ಣ ಇರ್ಬೋದು, ಯಾವಾಗಲೂ ವೆಂಕಟೇಶ್ ಅಣ್ಣ, ವಾಸಣ್ಣ, ಯಾವಾಗಲೂ ನನಗೊಂಥರ ಅವ್ರು ಬರ್ತಾರೆ ಅಂದರೆ ಒಂದು ಸಂತೋಷ ಆಗುತ್ತೆ ಸರ್. ಸೊ ಹಾಗಾಗಿ ನಿಮ್ಮಗಳ ಪ್ರೀತಿ ಸದಾ ಇರಲಿ. ಚಂದ್ರು ಐದು ಸಿನಿಮಾಗಳನ್ನು ಆದಷ್ಟು ಬೇಗನೆ ಮುಗಿಸೋದಕ್ಕೆ ಶಕ್ತಿ ಕೊಡಿ.